ವೃದ್ಧಾಶ್ರಮ ಮಾಡಬೇಕು ಅಂತ ಸುಮಾರು ದಿನ ಇದ್ದು, ನಾನೊಬ್ಬ ಅಂಗವಿಕಲನಾಗಿರೋದ್ರಿಂದ ಅಂಗವಿಕಲರು ಹಾಗೂ ಹಿರಿಯ ನಾಗರಿಕರದು ಕಷ್ಟ ಏನು ಅಂತ ಅರಿವಾಗುತ್ತಿದೆ. ಆದ್ದರಿಂದ ನಾನು ಒಂದು ವೃದ್ಧಾಶ್ರಮ ಮಾಡಲೇಬೇಕು, ಅವ್ರಿಗೋಸ್ಕರ ಸೇವೆ ಮಾಡಬೇಕು ಅಂದ್ಕೊಂಡು ಬಂದಿದ್ದೀನಿ. ಆವಾಗ ನಾನು ಬಂದಾಗ ತುಂಬ ಇದಿತ್ತು. ಈಗ ನನಗೊಬ್ಬರು ದಾನಿಗಳು ಒಂದು ಜಾಗ ನೀಡಿದ್ದಾರೆ, ತನ್ಮಯ್ ಗೌಡರು ಅಂದ್ಬಿಟ್ಟು. ದಾನಿಗಳು ನೀಡೋದ್ರಿಂದ ನಾನು ವೃದ್ಧಾಶ್ರಮ ಕಟ್ಟಬೇಕು ಅಂತಿದ್ದೀನಿ. ಈಗ ನನ್ಗೆ ಇಟಾಚಿ ಯಾರೋ ಕಳಿಸ್ಕೊಟ್ಟಿದ್ರು, ಅದೇ ತೋಡಿಸಿದ್ದೀವಿ. ಮುಂದಕ್ಕೆ ನನಗೆ ಸಿಮೆಂಟು, ಎಮ್ ಸ್ಯಾಂಡು, ಜಲ್ಲಿ ಮುಂತಾದವುಗಳನ್ನು ದಾನಿಗಳು ತೆಗೆದುಕೊಟ್ರೆ ತುಂಬ ಅನುಕೂಲವಾಯ್ತಂತ ತಮ್ಮಲ್ಲಿ ಕೇಳ್ಕೊತಾ, ಹಾಗೂ ನನ್ನ ನಂಬರು ಸ್ಕ್ರೀನ್ ಮೇಲೆ ಬರ್ತಿರುತ್ತೆ, ಅದನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಕರ್ನಾಟಕದ ಜನತೆಯಲ್ಲಿ ಕೈ ಮುಗ್ದು ಕೇಳ್ಕೊತೀನಿ, ಸ್ವಲ್ಪ ಸಹಾಯ ಮಾಡಿ. ನನಗೆ ದುಡ್ಡು ಕಾಸು ಏನೂ ಬೇಡಿ, ನನಗೆ ಸಿಮೆಂಟು, ಎಮ್ ಸ್ಯಾಂಡು, ಜಲ್ಲಿ ಇಂಥ ಮುಂತಾದ ಪದಾರ್ಥಗಳನ್ನು ತೆಗೆದುಕೊಟ್ಬಿಟ್ಟು ಹೋದರೆ ಸಾಕು ಅಂತ ಈ ಮೂಲಕ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊತಿದ್ದೀನಿ.
ನಮಸ್ಕಾರ. ಇವತ್ತು ಒಂದು ಒಳ್ಳೆಯ ಜಾಗಕ್ಕೆ ಮಾಧ್ಯಮ ಮಿತ್ರರು ಬಂದಿದ್ದಾರೆ. ಯಾಕೆಂದರೆ ಒಬ್ಬ ಅಂಗವಿಕಲರ ಗೋಳು ಇನ್ನೊಬ್ಬ ಅಂಗವಿಕಲರಿಗೆ ಗೊತ್ತು, ಒಬ್ಬ ವೃದ್ಧನ ಗೋಳು ಇನ್ನೊಬ್ಬ ವೃದ್ಧರಿಗೆ ಗೊತ್ತು. ಇವತ್ತು ದೇವರಂಥ ತಂದೆ ತಾಯಿಗಳನ್ನ ಅನಾಥಾಶ್ರಮಕ್ಕೆ ಕಳಿಸುವಂಥ ಅಧಿಕಾರಿ ವರ್ಗನೂ ಐತೆ, ಶ್ರೀಮಂತ ವರ್ಗನೂ ಐತೆ, ವಿಚಾರವಂತರು ಇದ್ದಾರೆ. ಅಂಥದ್ರಲ್ಲಿ ನಮ್ಮ ಸಿದ್ದರಾಜುರವರು ಈ ಒಂದು ಸುಂದರವಾದಂಥ ಪರಿಸರದ ಜೊತೆಲಿ, ಪ್ರಕೃತಿ ಜೊತೆಯಲ್ಲಿ ಒಂದು ವೃದ್ಧಾಶ್ರಮವನ್ನು, ಅಂಗವಿಕಲ ವೃದ್ಧಾಶ್ರಮವನ್ನು ಮಾಡಿ ಸಾರ್ವಜನಿಕರಿಗೆ ಮುಡುಪಾಗಿ ಅವರ ಜೀವನವನ್ನು ಇಡ್ತಾ ಇದ್ದಾರೆ. ಜೊತೆಗೆ ಅವರು ಸ್ವತಃ ಅಂಗವಿಕಲರೇ ಆಗಿರೋದ್ರಿಂದ ನೈಜ ಅಂಗವಿಕಲರನ್ನ ತಂದು ಇಲ್ಲಿ ಅವರ ಸಾಕಾಣಿಕೆಯನ್ನು ಮಾಡಿ ಅವರಿಗೆ ಒಂದು ಯಶಸ್ಸನ್ನು ಕಾಣಬೇಕು ಅಂತೇಳಿ ಅವರು ಆಸೆಯನ್ನು ಪಡ್ತಾ ಇದ್ದಾರೆ. ಈ ನಿಟ್ಟಲ್ಲಿ ಜಾಗವನ್ನು ಸಮರ್ಪಣೆ ಮಾಡಿದಂಥ ಚಿನ್ಸ್ವಾಮಿ ಗೌಡರು, ಚಿನ್ಮಯಿ ಗೌಡರು, ಮಾಕ್ನಳ್ಳಿ ಅವ್ರ ಕುಟುಂಬದವರು ಕೂಡ 5 ಕುಂಟೆ ಜಾಗವನ್ನು ಸಂಪೂರ್ಣವಾಗಿ ದಾನವಾಗಿ ಕೊಡುಗೆ ಕೊಡ್ತಾ ಇದೆ. ಇದು ನಿಜಕ್ಕೂ ಸಂತೋಷಕರವಾದಂಥ ವಿಚಾರ. ಕಾರಣ ಏನು ಅಂದರೆ, ಎಡೆ ತೇವರಿಗೇ ಎರಡಡಿ ಜಾಗಕ್ಕೇ ಕಿತ್ತಾಡುವಂಥ ಈ ಒಂದು ಜನಾಂಗದ ಮಧ್ಯದಲ್ಲಿ 5 ಕುಂಟೆ ಜಾಗವನ್ನು ಅಂಗವಿಕಲರ ವೃದ್ಧಿಗೆ ನೀಡ್ತಾ ಇರೋದು ನಿಜಕ್ಕೂ ಶ್ಲಾಘನೀಯ ಸಂಗತಿ. ಅವ್ರ ಕುಟುಂಬಕ್ಕೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಬೇಕು. ಮತ್ತು ಸಿದ್ದರಾಜ್ ಅವ್ರಿಗೆ ಈ ಭಾಗದ ಜನಪ್ರತಿನಿಧಿಗಳು, ಸರ್ಕಾರಿ ಪ್ರತಿನಿಧಿಗಳು, ಶ್ರೀಮಂತ ವರ್ಗ ಪ್ರತಿಯೊಂದನ್ನು ಸಾಕಾರವಾಗಿ ಕೊಟ್ಟು ಈ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಅನುಕೂಲವನ್ನು ಮಾಡಿಕೊಡ್ಬೇಕು. ಕಾರಣ ಏನು ಅಂದರೆ, ಎಲ್ಲೋ ಹೋಗಿ ದೇವಸ್ಥಾನಕ್ಕೆ ಪರ ಮಾಡಿ ಊಟ ಹಾಕೋದ್ರಕ್ಕಿಂತನೂ ಇಲ್ಲಿ ಬರ್ತಕ್ಕಂಥ ನಿರ್ಗತಿಕ ಅಂಗವಿಕಲರಿಗೆ ಒಂದು ಆಶ್ರಯವಾಗಿ ನಿಲ್ಲುವಂಥ ಜಾಗದಲ್ಲಿ ಅವರ ಮಕ್ಕಳ ಹುಟ್ಟು ಹಬ್ಬ ಮಾಡುವಾಗ ಅಥವಾ ಅವ್ರ ತಂದೆ ತಾಯಿಗಳ ಶ್ರದ್ಧಾ ಮಾಡುವಾಗ ಅಥವಾ ಅವ್ರ ಮಕ್ಕಳ ಮದುವೆ ಮಾಡುವಾಗ ಸರಳವಾಗಿ ಮಾಡಿ ಈ ಒಂದು ಆ ಸರಳವಾಗಿ ಮಾಡಿದಂಥ ಮದುವೆಯಲ್ಲಿ ಅಥವಾ ಕಾರ್ಯಕ್ರಮಗಳಲ್ಲಿ ಉಳಿದಂಥ ಊಟನೇ ಇರ್ಬೋದು ಅಥವಾ ಆ ಹಣನೇ ಇರ್ಬೋದು, ಆ ಹಣವನ್ನು ಇಂಥ ಒಂದು ಸದ್ವಿನಿಯೋಗ ಕಾರ್ಯಕ್ರಮಕ್ಕೆ ನಿಯೋಜನೆ ಮಾಡೋದ್ರ ಜೊತೆಗೆ ಈ ಭಾಗದಲ್ಲಿ ಯಾರು ಅಂಗವಿಕಲರಿದ್ದಾರೆ, ಅನಾಥರಿದ್ದಾರೆ, ಅವ್ರನ್ನ ಇಲ್ಲಿಗೆ ಸೇರಿಸಿ ಒಂದು ಯಶಸ್ವಿ ಕಾರ್ಯಕ್ರಮವಾಗಿ ಈ ಒಂದು ವೃದ್ಧಾಶ್ರಮ ಯಶಸ್ವಿಯಾಗಿ ನಡಿಬೇಕು. ಕಟ್ಟಡಕ್ಕೆ ಕೂಡ ಸಾಮಗ್ರಿಗಳು ಕೂಡ ದಾನಿಗಳಿಂದ ದೇಣಿಗೆಯಾಗಿ ಸಂಪೂರ್ಣವಾಗಿ ಬರಬೇಕು. ಆ ನಿಟ್ಟಿನಲ್ಲಿ ಈ ಭಾಗದ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಶ್ರೀಮಂತ ವರ್ಗ ಸಹಕಾರಿಯಾಗಿರಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ. ನಮ್ಮದು ಕೂಡ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಮೈಸೂರು ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಪದಾಧಿಕಾರಿಗಳು ಸದಾ ಇವ್ರ ಜೊತೆಯಲ್ಲಿ ಇದ್ದು ಯಶಸ್ವಿಯಾಗಿ ಈ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಸಹಕಾರಿಯಾಗಿರ್ತೀವಿ. ಹಂಗಾಗಿ ಸಿದ್ದರಾಜುರವ್ರಿಗೆ ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇರೋದಕ್ಕೆ ಶುಭಾಶಯವನ್ನು ಕೋರ್ತಾ ಎಲ್ಲ ಮೂಲದಲ್ಲೂ ಕೂಡ ಈ ಭಾಗದ ಜನರು ಸಹಕಾರಿಯಾಗಿರಲಿ ಅಂತ ನಾನು ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.